Welcome to Wishful Aduge Mane. ಇವತ್ತು ತುಂಬಾ ಡಿಫ್ರೆಂಟ್ ಆಗಿ ಮತ್ತೆ ತುಂಬಾ ಯುನೀಕ್ ಆಗಿ ಇವತ್ತೇ ನಾವು ನಮ್ಮ ಅಕ್ಕ ಬಂದಿದ್ದಾರೆ ಊರಿಂದ. ಸೊ ಅವ್ರ ಕಡೆಯಿಂದ ಒಂದೆಲ್ಲರೂ ಇಷ್ಟಪಡುವಂಥದ್ದು ಮತ್ತೆ ಬೇಕರಿಯಲ್ಲಿ ಸಿಗುವಂಥದ್ದು ಕಾಸ್ಟ್ಲಿ ತಿಂಡಿನ ಇವತ್ತು ನಾವು ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಬಟ್ ಇವತ್ತೇ ನಾವು ಇಲ್ಲಿ ಮೈದಾನ ಬಳಸ್ಬಿಟ್ಟು ಎಲ್ಲರಿಗೂ ಇಷ್ಟವಾಗುವಂಥದ್ದು ಒಂದು ರೆಸಿಪಿ. ಅದನ್ನು ನೀವು 2 ದಿವಸ ಇಟ್ಕೊಂಡು ತಿನ್ಬೋದು, ಯಾರೂ ಬೇಡ ಅನ್ನಲ್ಲ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಖುಷಿ ಪಟ್ಟು ತಿಂತಾರೆ. ಸೊ ಮನೆಯಲ್ಲಿ ಒಂದು ಸ್ವಲ್ಪ ಹೆಲ್ದಿ ವೇಯಿಂದ ಈ ರೆಸಿಪಿನ ನಾವು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ ಇಲ್ಲಿ ಇವಾಗ ಅಕ್ಕ ಎಷ್ಟು ತಗೊಂಡಿದ್ಯಾ ಮೈದಾ?
ಇದ್ರ ಸಲುವಾಗಿ 4 ಕಪ್ ಮೈದಾನ ತಗೊಂಡೇವಿ.
ಓಕೆ, ಸೊ ಮೆಜರ್ಮೆಂಟನ್ನು ನೀವು ಕರೆಕ್ಟಾಗಿ ತಗೋಬೇಕಾಗತ್ತೆ. ಸೊ ಇವಾಗ ನಾವು ಜರಡಿಯಲ್ಲಿ 3 ಕಪ್ಪದಷ್ಟು ಮೈದಾ ಹಾಕೊಂಡಿದ್ವಿ ಅಲ್ಲ?
ಹೌದು, ಇನ್ನೊಂದು ಕಪ್ ಹಾಕಬೇಕು.
ಓಕೆ, ಸೊ ನೋಡಿ ನಮ್ಮ ಅಕ್ಕ ಬೇಕರಿ ಐಟಮ್ಸ್ಗಳು ತುಂಬ ಚೆನ್ನಾಗಿ ಮಾಡ್ತಾರೆ, ಮನೆಯಲ್ಲಿನೇ ಮಾಡ್ತಾರೆ. ಸೊ ಹಾಗಾಗಿಬಿಟ್ಟು ಅವ್ರು ಇವತ್ತೇ ನಮ್ಮ Wishful Aduge Maneಯಲ್ಲಿ ಬಂದಿದ್ದಾರೆ. ಹಾಗಾಗಿ ಅವ್ರ ಕಡೆಯಿಂದ ಇದು ನಾನು ಇವತ್ತೇ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ನೀವು ಒಂದ್ಸರ್ತಿ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನ ಮರಿಬೇಡಿ. ಸೊ ಇವಾಗ ಆಯ್ತಲ್ಲ ಅಕ್ಕ, ಇದು 4 ಕಪ್ ಮೈದಾ ತಗೊಂಡು.
ಹೌದು,
ಓಕೆ, ನೆಕ್ಸ್ಟ್ ಏನು ಹಾಕೋತಿ ಇವಾಗ?
ಇವಾಗ ಅದನ್ನ ಮಿಡ್ಲಲ್ಲಿ
ಹೋಲ್ ಮಾಡ್ಕೋಬೇಕಾ?
ಹೋಲ್ ಮಾಡಿಕೊಂಡು ಆಮೇಲೆ ಇದರಲ್ಲಿ ಈಸ್ಟ್ ಹಾಕಬೇಕು.
ಓಕೆ, ಸೊ ಕಂಪಲ್ಸರಿ ಇಷ್ಟು ಬೇಕೇ ಇದಕ್ಕೆ,
ರೈಸ್ ಆಗಬೇಕು.
ಹಿಟ್ಟು ಉಬ್ಬೇಕಂದ್ರೆ ಬೇಕು. ಓಕೆ, ಸೊ ನಿಮ್ಮ ಹತ್ರ ಯಾವ್ದು ಈಸ್ಟ್ ಇದೆ ಅದನ್ನ ತಗೋಬಹುದು.
ಹಾಂ
ಸೊ ಇಲ್ಲಿ ಇನ್ಸ್ಟಂಟ್ ಈಸ್ಟನ್ನ ನಾವು ತಗೊಂಡಿದ್ದೀವಿ, dry yeast.
ಹಾಂ ಇದು 4 ಕಪ್ ಸಲುವಾಗಿ 2 ಟೀ ಸ್ಪೂನ್.
ಎಷ್ಟಕ್ಕ ಅದು? ಓಕೆ, ಸೊ ನೋಡಿ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ, 100% ನಿಮ್ಮದು ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಯಾವುದೇ ಬ್ರ್ಯಾಂಡನ್ನು ಕೂಡ ಇಲ್ಲಿ ಈಸ್ಟನ್ನು ಯೂಸ್ ಮಾಡ್ಕೋಬಹುದು. ಸೊ 2 ಟೀ ಸ್ಪೂನಷ್ಟು ಇಲ್ಲಿ ನಾವು ಡ್ರೈ ಈಸ್ಟ್, ಇನ್ಸ್ಟಂಟ್ ಈಸ್ಟನ್ನು ಯೂಸ್ ಮಾಡಿದ್ದೀವಿ. ಇವಾಗ ನೆಕ್ಸ್ಟ್ ಅಕ್ಕ,
ಇದ್ರ ಸಲುವಾಗಿ 4 ಟೇಬಲ್ ಸ್ಪೂನ್ ಶುಗರ್,
4 ಟೇಬಲ್ ಸ್ಪೂನ್ ಅಂದರೆ 1/4 ಕಪ್ಪದಷ್ಟು ಇಲ್ಲಿ ನಾವು ಸಕ್ಕರೆನ ಬಳಸ್ತಾ ಇದ್ದೀವಿ.
ಆಮೇಲೆ ಹಾಲು
ಓಕೆ, ಹಾಲು ಎಷ್ಟಕ್ಕ?
3/4 ಕಪ್.
3/4 ಕಪ್ ಹಾಲು. ರೂಮ್ ಟೆಂಪ್ರೇಚರ್ ಹಾಲಿದೆ. ಹಾಲನ್ನ ಕೈಸ್ಬಿಟ್ಟು ಆರಿಸ್ಬಿಟ್ಟು ತಗೊಂಡಿರೋದು ನೋಡಿ. ಸೊ 3/4 ಕಪ್ಪದಷ್ಟು ಹಾಲು.
2 ಕಪ್ ಸಲುವಾಗಿ 3/4 ಕಪ್ಪು. ಇವಾಗ ನಾವು 4 ಕಪ್ ಮೈದಾನ ತಗೊಂಡಿವಿ, ಹಾಗಾಗಿ 2 ಸಲ 3/4 ಕಪ್ ಹಾಕಿವಿ, 1.5 ಕಪ್.
ಓಕೆ, ಓಕೆ ಓಕೆ.
ಈಗ 5 ನಿಮಿಷ ವೇಟ್ ಮಾಡೋಣ, ಅದು ಇಷ್ಟು ರೈಸ್ ಆಗ್ತದೆ.
ಈಗ ನೆಕ್ಸ್ಟ್ ಏನು ಮಾಡೋದಕ್ಕ, ಇಷ್ಟೆಲ್ಲ ಹಾಕಿದ ನಂತರ ಅಳಗಾಡ್ಸ್ಬಾರ್ದಲ್ಲ ನಾವು,
ಹೌದೌದು, ಅದನ್ನ ಫರ್ಮೆಂಟ್ ಆಗಕ್ಕೆ ಬಿಡಬೇಕು, ಇಷ್ಟು ಆಕ್ಟಿವ್ ಆಗಬೇಕು, ಬಿಟ್ಬಿಡ್ಬೇಕು.
ಇದೇ ಥರ ಬಿಟ್ಬಿಡ್ಬೇಕು. ಸೊ ನೋಡಿ ಇದೇ ಥರ ನಾವು ಇದನ್ನ ಬಿಟ್ಬಿಡೋಣ.
ನೋಡಿ, ಇಲ್ಲಿ ಈಸ್ಟ್ ಇವಾಗ ಉಬ್ತಾ ಇದೆ. ಇಲ್ಲಿ ನೋಡ್ತಿದ್ರಲ್ಲ, ಇದನ್ನ ಆಕ್ಟಿವೇಟ್ ಆಗಿದೆ. ಸೊ ಚೆನ್ನಾಗಿ ಆಕ್ಟಿವೇಟ್ ಆಗ್ತಾ ಇದೆ ಈಸ್ಟ್. ಇಲ್ಲಿ ಬಬಲ್ ಬಬಲ್ ಬಂದಿದೆ, ಕಲರು ಕೂಡ ಚೇಂಜ್ ಆಗಿದೆ. ಇವಾಗ ನೆಕ್ಸ್ಟ್ ಏನ್ ಮಾಡೋದಕ್ಕ?
ಇದರಲ್ಲಿ ನಾವು ಮೆಲ್ಟೆಡ್ ಬಟರ್ ಹಾಕೊಳ್ಳೋಣ, ಮನೆಯಿಂದ ವೈಟ್ ಬಟರ್.
ಓಕೆ ಓಕೆ, ಮನೆಯಲ್ಲಿ ಇದ್ರೂ ನಡೆಯುತ್ತೆ, ಮನೆಯಲ್ಲಿ ಇಲ್ಲ ಅಂದ್ರೆ
ಹೌದೌದು, ಮನೆಯಲ್ಲಿಂದ ಹೊರಗಿಂದ ಅಮೂಲ್ ಬಟರ್ ಎಲ್ಲ ನೀವು ಯೂಸ್ ಮಾಡ್ಬೋದು.
ಓಕೆ
ಇಲ್ಲಿ ಹಾಫ್ ಕಪ್ ಅಷ್ಟು ತಗೊಂಡಿವಿ.
ಓಕೆ. ಸೊ ನೋಡಿ, ಅನ್ಸಾಲ್ಟೆಡ್ ಬಟರನ್ನ ತಗೋಬಹುದು. ಮತ್ತೆ ಹೊರಗಡೆಯಿಂದ ತಗೋತೀವಿ ಅಂದ್ರೂ ನೀವು ಇಲ್ಲಿ ಉಪ್ಪಿರ್ಲಾರ್ದು ಬಟರನ್ನ ತಗೋಬೇಕು, ಬೆಣ್ಣೆನ ತಗೋಬೇಕು. ಮನೆಯಲ್ಲಿ ಫ್ರೆಶ್ ಬೆಣ್ಣೆ ಇದ್ರೆ ಇನ್ನೂ ಒಳ್ಳೆಯದು. ಸೊ ಇದು ನಾನು ಮನೆ ಬೆಣ್ಣೆನ ತಗೊಂಡಿದ್ದೆ. ಸೊ ಇವಾಗ ನಾವು ಇದನ್ನ ಹಾಕೊಂಡ ನಂತರ ಏನ್ ಮಾಡ್ಬೇಕಕ್ಕ?
ಇವಾಗ ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸ್ಕೊಂಡು ಬಿಡೋಣ.
ಓಕೆ, ಬೆಣ್ಣೆ ಹಾಕಿದ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಣ್ಣೆ ಲೈಟಾಗಿ ಬರೇ ಮೆಲ್ಟ್ ಆಗಬೇಕು, ಜಾಸ್ತಿ ಕಾಯಿಸೋಂಗಿಲ್ಲ, ಮತ್ತೆ ತುಪ್ಪ ಕೂಡ ಹಾಕೊಳ್ಳೋಂಗಿಲ್ಲ. ಇದಕ್ಕೆ ಬೆಣ್ಣೆ ಹಾಕಿದ್ರೆ ಮಾತ್ರ ನಿಮಗೆ ಪರ್ಫೆಕ್ಟ್ ಆಗಿ ಟೆಕ್ಸ್ಚರು, ಪರ್ಫೆಕ್ಟ್ ಆಗಿ ಕಲರು ಮತ್ತೆ ಟೇಸ್ಟು ಕೂಡ ಅದೇ ತರ ಬರುತ್ತೆ. ಸೊ ಇದನ್ನ ಇವಾಗ ನೀರು ಹಾಕೊಳ್ಳೋದಿಲ್ಲಲ್ಲ ಅಕ್ಕ?
ಇಲ್ಲ, ಬರೀ ಹಾಲಲ್ಲೇ ಕಲಸ್ಕೋಬೇಕು.
ಓಕೆ, ಸೊ ಇದನ್ನ ಲೈಟ್ ಕೈಯಿಂದ ಕಲಿಸ್ಬೇಕಾಕ?
ಹೌದೌದು, ತುಂಬ ಹಿಟ್ಟು ಕಲಸ್ದಂಗೆ ಕಲಸ್ಬಾರ್ದು, ಇಲ್ಲಾಂದರೆ ಅದು ಫ್ಲಫಿಯಾಗಿ ನಿಮ್ಮದು ಡೋನಟ್ ಇದು ಆಗೋದು, ಫ್ರೈ ಮಾಡೋವಾಗ ಫ್ಲಫಿ ಬರೋದಿಲ್ಲ,
ಹಾ, ಓಕೆ. ಸೊ ಇವತ್ತು ನಾವು ತುಂಬ ಚೆನ್ನಾಗಿರುವಂಥದ್ದು, ಎಲ್ಲರೂ ಇಷ್ಟಪಡುವಂಥದ್ದು ಡೋನಟನ್ನು ಮನೆಯಲ್ಲಿನೇ ಮಾಡ್ತಾ ಇದ್ದೀವಿ. ಒಳ್ಳೆ ಬೆಣ್ಣೆನ ಯೂಸ್ ಮಾಡಿಬಿಟ್ಟು ಡೋನಟನ್ನು ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಸೊ ನೋಡಿ, ನಾವು ಮೊದಲೇನು ಬಟರು ಮತ್ತು ಇದು ಬೆಣ್ಣೆ ಹಾಲು ಹಾಕಿ ಮಿಕ್ಸ್ ಮಾಡಿದ್ವಿ ಅಲ್ಲ, ಸೊ ಅಷ್ಟೇ ಹಿಟ್ಟಲ್ಲಿನೇ ಲೈಟ್ ಕೈಯಿಂದ ನಾವು ಕಲಿಸ್ಕೊಂಡಿದ್ದೀವಿ. ಬಟ್ ಇವಾಗ ಹಿಟ್ಟು ಒಂದು ಸ್ವಲ್ಪ ಡ್ರೈ ಅನ್ನಿಸ್ತಾ ಇದೆ. ಹಾಗಾಗಿ ಸೊ ನಾರ್ಮಲ್ ಆಗಿ ನಾವು ಯಾವ ಹಾಲನ್ನು ಮೊದಲು ಯೂಸ್ ಮಾಡಿದ್ದೀವಿ ಅದೇ ಥರ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ಹಿಟ್ಟು ತುಂಬ ಟೈಟ್ ಆಗಿರ್ಬೇಕಾಕ ಅಥವಾ ಲೂಸ್ ಆಗಿರ್ಬೇಕು?
ಲೂಸ್ ಆಗಿರಬೇಕು.
ಲೂಸ್ ಆಗಿರಬೇಕು.
ಹಾಂ,
ಓಕೆ, ನೋಡಿ, ಇಲ್ಲಿ ನಾವು ನೀರನ್ನ ಯೂಸ್ ಮಾಡಬಾರ್ದು, ನೀರನ್ನ ಬಳಸಬಾರ್ದು. ಬರೀ ಹಾಲಲ್ಲಿ ಮತ್ತೆ ಬೆಣ್ಣೆಯಲ್ಲಿ ಮಾಡ್ಕೊಳ್ಳುವಂಥ ಈ donut recipe. ನೋಡಿ, ಹಿಟ್ಟನ್ನ ನಾವು ಈ ತರಾನೇ ಕಲಿಸ್ಬೇಕು ನೀಟಾಗಿ, ತುಂಬಾ ಜಾಸ್ತಿ ಪ್ರೆಷರ್ ಕೊಟ್ಟು ಕಲಿಸ್ಬಾರ್ದು. ನೋಡಿ, ಈ ತರ ಹಿಟ್ಟು ಕಲಸಿದ ನಂತರ ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾವು ಒಂದು 5 ನಿಮಿಷ ಇದಕ್ಕೆ ರೆಸ್ಟಿಗೆ ಬಿಡಬೇಕು. ಜಾಸ್ತಿ ಹೊತ್ತೇನು ಬೇಡ, 5 ನಿಮಿಷ ಆದ್ರೆ ಸಾಕು. ನೋಡಿ, ಇವಾಗ 5 ನಿಮಿಷ ಆಗಿದೆ. 5 ನಿಮಿಷದಲ್ಲಿ ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ಕೈಗೆ ಏನು ಹತ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಚೆನ್ನಾಗಿ ಇದನ್ನು ಹಿಟ್ಟನ್ನು ನೆಂದಿದೆ. ಇಲ್ಲಿ ನೀವು ಹಿಟ್ಟನ್ನು ಕೂಡ ನೋಡ್ಬೋದು, 5 ನಿಮಿಷದಲ್ಲಿ ಎಷ್ಟು ಫ್ಲಫಿಯಾಗಿ ಆಗಿದೆ ಅಂತ. ಇಲ್ಲಿ ನೋಡಿ, ಈ ಥರ ಹಿಟ್ಟನ್ನು ಹಾಕಬೇಕು. ತುಂಬ ಚೆನ್ನಾಗಿ ಫ್ಲಫಿಯಾಗಿದೆ ಹಿಟ್ಟು, ಮತ್ತು ಅಷ್ಟೇ ಸಾಫ್ಟಾಗಿದೆ. ನೋಡಿ, ತುಂಬ ಸಾಫ್ಟಾಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಕ್ಕ?
ಇವಾಗ ಇದನ್ನ ಕಲ್ಸ್ಕೊಂಡು ರೋಲ್ ಮಾಡಬೇಕು.
ಹಾಂ, ರೋಲ್ ಮಾಡಿ.
ಅಂದರೆ ಚಪಾತಿ ಥರ ಲಟ್ಟಿಸ್ಬೇಕು ಇದನ್ನ. ಈ ಥರ
ಓಕೆ, ಚಪಾತಿಗಿಂತ ದಪ್ಪ ಉಳ್ಳೆ ತಗೋಬೇಕು.
ದಪ್ಪ ಮಾಡಬೇಕು. ಈ ಥರ ಉಂಡೆ ಮಾಡಿಕೊಂಡು ಇದನ್ನ ರೋಲ್ ಮಾಡಬೇಕು.
ಲಟ್ಟಿಸ್ಬೇಕು. ಓಕೆ, ನೋಡಿ, ಚಪಾತಿ ಉಳ್ಳೆ ಎಷ್ಟು ತಗೋತೀರಲ್ಲ, ಸೊ ಅದ್ರಕ್ಕಿಂತ ಒಂದು 4 ಪಟ್ಟು ದಪ್ಪ ಉಳ್ಳೆನ ನಾವಿಲ್ಲಿ ತಗೋಬೇಕು. ನೋಡಿ, ಶಂಕರಪಾಳಿಗೆಲ್ಲ ತಗೋತೀವಿ ಆ ಥರ ಅಲ್ಲ, ನೋಡಿ ಈ ಥರ.
ಹೌದು ಹೌದು.
ಓಕೆ, ನೋಡಿ ಇಲ್ಲೊಂದು ಈ ಥರ ದಪ್ಪ ಉಳ್ಳೆನ ತಗೊಂಡಿರೋದು. ಇವಾಗ ಇದ್ರ ಮೇಲ್ಗಡೆ ಹಿಟ್ಟನ್ನು ಉದುರಿಸ್ಬೇಕಲ್ಲ ಅಕ್ಕ?
ಹಾಂ, ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಲಟ್ಟಿಸ್ಕೋಬೇಕು.
ಹಾಂ, ಓಕೆ. ಇಲ್ಲಿ ಮೈದಾನೇ ಉದುರಿಸ್ಕೊಂಡಿರೋದು. ನೋಡಿ, ತುಂಬ ಜಾಸ್ತಿನೂ ಹಿಟ್ಟು ಉದುರಿಸ್ಬೇಡಿ, ಸುಮ್ಮನೆ ಲೈಟಾಗಿ. ಇವಾಗ ಇದನ್ನು ಈ ಥರ ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ಥರ ತಿರ್ಗಿಸ್ತಾ ತಿರ್ಗಿಸ್ತಾ ಇದನ್ನು ಲಟ್ಟಿಸ್ಕೊಂಡಿರೋದು. ಚಪಾತಿ ಯಾವ ಥರ ಲಟ್ಟಿಸ್ತೀರಾ ಅದೇ ಥರನೇ, ಅಷ್ಟು ದಪ್ಪ ಇರಬೇಕು.
ಹೌದು
ನೋಡಿ, ಇಲ್ಲಿ ಥಿಕ್ನೆಸ್ ಕಾಣಿಸ್ತಾ ಇದೆ ಅಲ್ಲ, ಇಷ್ಟು ಥಿಕ್ನೆಸ್ ಇರಬೇಕು. ಮಿನಿಮಮ್ ಹಾಫ್ ಇಂಚಷ್ಟು ಇದು ಥಿಕ್ನೆಸ್ ಇದೆ. ಇವಾಗೇನು ಲಟ್ಸೋದು ಬೇಡಲ್ಲ.
ಹೌದು.
ಓಕೆ.
ಇವಾಗ ನಿಮ್ಮ ಮನೇಲಿ ಬಟ್ಲೆ ಇದ್ದರೆ, ಇಲ್ಲದೆ ಕುಕ್ಕಿ ಕಟರ್ ಇದ್ದರೆ ಅದು ತಗೊಂಡು ಈ ಥರ ಶೇಪ್ ಕೊಡಿ.
ಹಾಂ, ಓಕೆ. ಸೊ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು.
ಆ ಸೈಜಲ್ಲಿ ಮಾಡಬೇಕು.
ಓಕೆ. ಆಮೇಲೆ ಇನ್ನೂ ಒಂದು ಚಿಕ್ಕದ ಕ್ಯಾಪನ್ನು ನಾವು ಈ ಥರ ತಗೊಂಡಿದ್ದೀವಿ, ಅದನ್ನು ಕೂಡ ಸೆಂಟ್ರಿಂದ ಕಟ್ ಮಾಡ್ಕೊಳ್ಳೋಣ. ನೋಡಿ, ಯಾಕಂದರೆ ಪರ್ಫೆಕ್ಟಾಗಿ ಡೋನಟ್ಟದ್ದೇ ಶೇಪ್ ಬರಬೇಕಲ್ಲ ನಮಗೆ, ಹಾಗಾಗಿಬಿಟ್ಟು. ಸೊ ಒಂದೇ ಸರ್ತಿಗೆ ಈ ಥರ ನಾವು ಎಲ್ಲದನ್ನು ಕಟ್ ಮಾಡ್ಕೋಬೋದು. ಆಟ್ ಎ ಟೈಮ್ ಕಟ್ ಆಗುತ್ತೆ. ಇದೆಲ್ಲ ಸೂಪರ್ ಈಸಿ ರೆಸಿಪಿ ಇದೆ, ಸೂಪರ್ ರೆಸಿಪಿ ಇದೆ. ಇವಾಗ ಇದನ್ನು ಒಂದು ತಟ್ಟೆಗೆ ತಕ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಂಡಿರೋಂಥ ಡೋನಟನ್ನು ನಾವು ಒಂದು ತಟ್ಟೆ ಒಳಗಡೆ ಹಾಕೋತೋಗೋಣ. ಎಲ್ಲ ಡೋನಟನ್ನು ಕೂಡ ಇದೇ ಥರ ನಾವು ಕಟ್ ಮಾಡಿಕೊಂಡು ಬರಬೇಕು. ನೋಡಿ, ಈ ಥರ ಸ್ವಲ್ಪ ಗ್ಯಾಪ್ ಬಿಟ್ಟು ಈ ಥರ ಎಲ್ಲದನ್ನು ಮಾಡಿಕೊಂಡು ನಾನು ತಗೊಂಡು ಬರ್ತೀನಿ. ನೋಡಿ, ಎಲ್ಲ ಡೋನಟನ್ನು ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈ ಥರ ಸೆಪ್ರೇಟ್ ಸೆಪ್ರೇಟ್ ತಟ್ಟೆಯಲ್ಲಿ ಹಾಕೊಂಡು ಇಟ್ಕೊಂಡಿರೋದು ಡೋನಟನ್ನು. ಸೊ ನೋಡಿ, 4 ಕಪ್ಪದಲ್ಲಿ 24 ಡೋನಟನ್ನು ಆಗಿದೆ. ಸೊ ಮನೆಯಲ್ಲಿ ಕಿಟಿ ಪಾರ್ಟಿ ಇದ್ರೂ ಕೂಡ ನೀವು ಮಾಡ್ಕೋಬೋದು. ಸೊ ಇಲ್ಲೇನಿದೆ ಎಲ್ಲ ನಾವು ಒಳಗಡೆದೇನು ಇಲ್ಲಿದ್ದು ಕಟ್ ಮಾಡಿ ತೆಗ್ದಿದ್ದೀವಲ್ಲ, ಇದನ್ನು ಕೂಡ ನಾವು ಮಕ್ಕಳಿಗೆ ಆಮೇಲೆ ಯೂಸ್ ಮಾಡ್ಕೋಬೋದು, ಕೊಡ್ಬೋದು. ಇದನ್ನು ಒಂಥರ ಡಿಫ್ರೆಂಟಾಗಿ ಡಿಶ್ ಆಗುತ್ತೆ. ಸೊ ತುಂಬ ಸುಲಭವಾಗಿ ಇಲ್ಲಿ ನಾವು ಈ ಡೋನಟನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಫರ್ಮೆಂಟ್ ಆಗೋಕೆ ಇಡಬೇಕು. ಸೊ ಇದನ್ನು ಎಷ್ಟು ಅವರ್ ಇಡಬೇಕಕ್ಕ ಫರ್ಮೆಂಟ್ ಆಗೋಕ್ಕೆ?
1.5 ಅವರ್ ಇಡಬೇಕು.
ಓಕೆ. ಸೊ ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿ.
ಹಾಂ, ಈ ಥರ ಬಟ್ಟೆ ಮುಚ್ಚಿ ಅದನ್ನು ಏರ್ ಬ್ಲಾಕ್ ಮಾಡಬೇಕು, ಅಂದರೆ ಅದು ಚೆನ್ನಾಗಿ ರೈಸ್ ಆಗುತ್ತೆ.
ಓಕೆ. ಸೊ ನೋಡಿ, ಈ ಥರ ನಾವೆಲ್ಲ ಡೋನಟ್ ಮೇಲೇನು ಎಷ್ಟು ತಟ್ಟೆಯಲ್ಲಿ ಹಾಕೊಂಡಿದ್ದೀವಿ ಆ ಎಲ್ಲ ತಟ್ಟೆ ಮೇಲ್ಗಡೆನೂ ಈ ಥರ ನೀಟಾಗಿ ಒಂದು ಕಾಟನದ್ದು ಡ್ರೈ ಬಟ್ಟೆನ ಹಾಕಿರೋದು. ಸೊ ಇದೇ ಥರ ನಾವು ಇದನ್ನು 1.5 ಗಂಟೆ ಬಿಟ್ಬಿಡೋಣ. ನೋಡಿ, ಇವಾಗ 1.5 ಗಂಟೆ ಆಗಿದೆ. ಸೊ 1.5 ಗಂಟೆ ಆದ ನಂತರ ಇದ್ರ ಮೇಲ್ಗಡೆ ನಾನು ಈ ಥರ 3 ತಟ್ಟೆಗಳಿದ್ದು ಅಲ್ಲ, ಹಾಗಾಗಿ ನಾವು ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಕೊಂಡಿದ್ದೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿದು ಉಬ್ಬಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ಸೊ ನಾ ದಪ್ಪ ಟವೆಲನ್ನು ಮುಚ್ಚಿದೆ ಈ ಥರ ಒಂದು. ನೋಡಿ, ವಾವ್, ತುಂಬ ಲೈಟಾಗಿ ಅನ್ನಿಸ್ತಾ ಇದೆ ಕೈಯಲ್ಲಿ. ತುಂಬ ಅಂದರೆ ತುಂಬ ಲೈಟಾಗಿದೆ ನೋಡಿ. ಸೈಜು ಕೂಡ ಇಲ್ಲಿ ನೋಡಿ ಫಳ್ಳಾಗಿದೆ ಫುಲ್ಲು. ಇಲ್ಲೇ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ನಮ್ಮದು ಹಿಟ್ಟು ಫರ್ಮೆಂಟ್ ಆಗಿದೆ ಅಂತ ನೋಡಿ. ಸೊ ಈ ಥರ ನಾನು ಒಂದ್ರ ಮೇಲೆ ಒಂದು ತಟ್ಟೆನ ಇಟ್ಬಿಟ್ಟಿದ್ದೆ ನೋಡಿ. ಉಲ್ಟಾ ಒಂದು ತಟ್ಟೆನ ಇಟ್ಬಿಟ್ಟು ಇದನ್ನು ಕೂಡ ಅದೇ ಥರ ಆಗಿದೆ. ಸೊ ಇದ್ರ ಕೆಳಗಡೆ ಕೂಡ ಇನ್ನೊಂದು ತಟ್ಟೆ ಇದೆ. ಸೊ ನೋಡಿದ್ರಲ್ಲ, ಈ ಥರ ನಾವು ಅರೇಂಜ್ಮೆಂಟನ್ನು ಮಾಡ್ಕೊಂಡಿದ್ದೀವಿ. ಇವಾಗ ಏನು ಮಾಡೋಣ ಅಂದರೆ, ಇದ್ರ ಕೆಲಸ ನಮ್ದು ಆಗಿದೆ, ಇದು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದನ್ನು 1 ಸೆಕೆಂಡನ್ನು ಪಕ್ಕಕ್ಕಿಡೋಣ. ಮತ್ತು ಇವಾಗ ಪಕ್ಕಕ್ಕಿಡಬೇಕಾದ್ರೂ ಇದನ್ನು 1 ಸೆಕೆಂಡ್ ಈ ಥರ ಮುಚ್ಚಿಬಿಟ್ಟು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಏನು ತಗೊಂಡಿದ್ದೀಯಕ್ಕ?
ಇದು ಡಾರ್ಕ್ ಕಂಪೌಂಡ್ ಚಾಕ್ಲೇಟ್ ಇದೆ.
ಓಕೆ, ಸೊ ಯಾವ್ದು ಕಂಪ್ನಿನೂ ತಗೋಬೋದು.
ಹಾಂ, ತಗೋಬೋದು.
ಓಕೆ, ಮತ್ತು ಇವಾಗ ಏನು ಮಾಡ್ಬೇಕು ಇದನ್ನು?
ಇದನ್ನ ಚೆನ್ನಾಗಿ ಗ್ರೇಟ್ ಮಾಡಿಕೊಂಡು ಬಾಯ್ಲಿಂಗ್ ಇಡಬೇಕು.
ಹಾಂ
ಡಬಲ್ ಬಾಯ್ಲಿಂಗ್ ಅಂತಾರಲ್ಲ, ಈ ಥರ.
ಹಾಂ ಹಾಂ ಕಟ್ ಮಾಡ್ಕೋಬೇಕು ಫಸ್ಟು.
ಹಾಂ, ಕಟ್ ಮಾಡ್ಕೊಂಡು ಈಸಿಯಾಗಿ ಮೆಲ್ಟ್ ಆಗುತ್ತೆ.
ಓಕೆ, ಸೊ ನೋಡಿ ಈ ಥರ ನಾವು ಇದನ್ನು ಡಾರ್ಕ್ ಚಾಕ್ಲೇಟನ್ನು ಕಟ್ ಮಾಡಿಕೊಂಡು ಬರೋಣ. ಡಾರ್ಕ್ ಚಾಕ್ಲೇಟ್ ತಿನ್ನಂಗಿಲ್ಲ ಅನ್ನೋರು ಲೈಟ್ ಚಾಕ್ಲೇಟು ಕೂಡ ತಗೋಬೋದಲ್ಲ?
ಹೌದೌದು, ಮಿಲ್ಕ್ ಚಾಕ್ಲೇಟು ನಡೆಯುತ್ತೆ, ವೈಟ್ ಚಾಕ್ಲೇಟ್ ನಡೆಯುತ್ತೆ.
ಓಕೆ
ನಿಮ್ಮ ಟೇಸ್ಟ್ ಪ್ರಕಾರ ನೀವು ನಿಮ್ಮ ಚಾಕ್ಲೇಟ್ಸ್ಗಳು ತಗೋಬೋದು.
ಓಕೆ, ಇವಾಗ ಈ ಥರ ಕಟ್ ಮಾಡಿರೋ ಚಾಕ್ಲೇಟನ್ನು ನಾವು ಒಂದು ಗ್ಲಾಸಿನ ಬೌಲಲ್ಲಿ ಹಾಕೋಬಹುದು ಅಥವಾ ಸ್ಟೀಲ್ ಬೌಲಲ್ಲಿನೂ ಕೂಡ ಹಾಕೋಬಹುದು. ನೋಡಿ, ಇವಾಗ ಇಲ್ಲೊಂದು ನಾನು ಗ್ಲಾಸಿಂದು ತಗೊಂಡಿದ್ದೀನಿ. ಇದ್ರ ಒಳಗಡೆ ನಾವು ಕಟ್ ಮಾಡ್ಕೊಂಡಿರೋಂಥ ಚಾಕ್ಲೇಟನ್ನು ಹಾಕೊಳ್ಳೋಣ. ಇದನ್ನ ಸ್ಟೀಮ್ ಮಾಡಬೇಕಲ್ಲ ಅಕ್ಕ ನಾವು?
ಹೌದು, ಡಬಲ್ ಬಾಯ್ಲಿಂಗ್ ಅಂತಾರೆ ಅದನ್ನ.
ಹ್ಞೂ
ಒಂದು ಪಾತ್ರೆಯಲ್ಲಿ ತೆಳಗೆ ನೀರು ಹಾಕಿ ಮೇಲೆ ಇದು ಬೌಲ್ ಇಟ್ಕೋಬೇಕು.
ಹ್ಞೂ
ಈ ಬೌಲನ್ನ ನೀರು ಹತ್ತಬಾರ್ದು, ಬರೀ ಸ್ಟೀಮಲ್ಲೇ ಅದು ಮೆಲ್ಟ್ ಆಗತ್ತೆ.
ಓಕೆ ಓಕೆ, ಅದನ್ನು ನಾವು ನಿಮಗೆ ಪ್ರೊಸೆಸನ್ನು ತೋರಿಸ್ತೀವಿ ಯಾವ ಥರ ಅಂತ. ಇವಾಗ ನೋಡಿ, ಅದೇ ಥರ ವೈಟ್ ಚಾಕ್ಲೇಟು ಕೂಡ ತಗೊಂಡಿದ್ದೀವಿ. ಸೊ ನೀವು ಬೇಕಂದರೆ ವೈಟ್ ಚಾಕ್ಲೇಟು ಅಥವಾ ನಾವು ತೋರಿಸಿರೋ ಡಾರ್ಕ್ ಚಾಕ್ಲೇಟು ಎರಡೂ ಕೂಡ ಈ ಥರ ಯೂಸ್ ಮಾಡ್ಕೋಬೋದು. ಇದು ಕೈಯಿಂದ ಆರಾಮಾಗಿ ಬ್ರೇಕ್ ಮಾಡ್ಕೋಬೋದು. ನೋಡಿ, ಇದನ್ನ ಬೌಲನ್ನು ಪಕ್ಕಕ್ಕಿಡೋಣ. ಇಲ್ಲಿ ಒಂದು ಪಾತ್ರೆನ ತಗೊಳ್ಳೋಣ. ಇದೇ ಥರ ಇನ್ನೂ ಒಂದು ಪಾತ್ರೆನ ನಾವು ತಗೋಬೇಕು. ನೋಡಿ, ಅದೇ ಥರ ಇಲ್ಲಿ ಇನ್ನೂ ಒಂದು ನಾನು ಸ್ಟೀಲಿನ ಪಾತ್ರೆನ ತಗೊಂಡಿದ್ದೀನಿ. ಇವಾಗ ಅದ್ರ ಒಳಗಡೆ ನೀರನ್ನು ಹಾಕೊಳ್ಳೋಣ ಅಕ್ಕ.
ಹೌದೌದು.
ನೋಡಿ, ಎರಡು ಪಾತ್ರೆ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. 1/4 ಆಗಿರ್ಬೇಕು ಆ ಬಾಣಲಿಗೆ, ಅಷ್ಟು ನೀರನ್ನು ಹಾಕೊಳ್ಳೋಣ.
ಹಾ, ಆ ಬಾಣ್ಲಿನ ಹತ್ತಿಸ್ಕೋಬಾರ್ದು ಅದು.
ಓಕೆ, ಹಾಂ,
ನಾವು ಈ ತರ ಇಟ್ರೆ ಅದು ಮೇಲೆ ಅದನ್ನ ಬರೀ ಸ್ಟೀಮ್ ಹತ್ತಬೇಕು.
ಓಕೆ. ಸೊ ಕೆಳಗಡೆ ಯಾವ ಥರ ನಾವು ನೀರು ಹಾಕ್ಬೇಕಂದ್ರೆ, ನೀರು ಹಾಕಿದ್ಮೇಲೆ ಕುದಿಬೇಕಾದ್ರೆ ಈ ಗ್ಲಾಸಿನ ಬೌಲಿಗೆ ನೀರನ್ನು ಟಚ್ ಆಗಬಾರ್ದು, ಆ ಥರ ನಾವು ಇದನ್ನ ಸ್ಟೀಮ್ ಮಾಡ್ಕೋಬೇಕು. ಅದೇ ಥರ ಇದನ್ನು ಕೂಡ ಬೌಲನ್ನು ನಾವು ಒಳಗಡೆ ಈ ಥರ ಇಟ್ಕೊಳ್ಳೋಣ. ಮೇಲ್ಗಡೆ ಮುಚ್ಚೋದೇನು ಬೇಡಲ್ಲ.
ಇಲ್ಲ ಇಲ್ಲ, ಓಪನ್ ಬಾಯ್ಲಿಂಗ್.
ಓಕೆ, ಸೊ ನೋಡಿ, ಎರಡೂ ನಾವು ಈ ಥರ ಇಟ್ಕೊಂಡಿದ್ದೀವಿ. ನೋಡಿ, ಇವಾಗ ನಾವು ಮೀಡಿಯಂ ಫ್ಲೇಮಲ್ಲಿ ಸಾಕಲ್ಲಕ್ಕ ಇದನ್ನು ಕುದಿಯೋದು?
ಹೌದೌದು.
ಓಕೆ, ಸೊ ಇವಾಗ ಈ ಪಾತ್ರೆನ ನಾನು ಎತ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಕುದಿಯೋಕೆ ಇಡೋಣ ಅಂತೆ.
ಅದು ಡಾರ್ಕ್ ಚಾಕ್ಲೇಟು ಕೂಡ ಈ ಥರ ಮೆಲ್ಟ್ ಆಗಿದೆ. ಇವಾಗ ಏನು ಮಾಡ್ಬೇಕಕ್ಕ ಇದು ಡಾರ್ಕ್ ಚಾಕ್ಲೇಟಕ್ಕೆ?
ಇವಾಗ ಇದು ಗಟ್ಟಿ ಆಗಬಾರ್ದು ಅಂತ ಹೇಳಿ ಇದರಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು.
ಓಕೆ, ಸೊ ಇದು ಗಟ್ಟಿ, ಓಕೆ, ಗಟ್ಟಿ ಆಗಬಾರ್ದು ಅಂತ.
ನಾವು ನಾರ್ಮಲ್ ಕುಕಿಂಗ್ ಎಣ್ಣೆನೇ ಹಾಕಬೇಕು, ಗಟ್ಟಿ ಆಗಬಾರ್ದು ಅಂತ.
ಓಕೆ, ಸೊ ನೋಡಿ ಇದೊಂದು ಟ್ರಿಕ್ ಇದೆ. ಅದ್ರ ಜೊತೆ ಮೇಲ್ಗಡೆ ಒಂಥರ ಚೆನ್ನಾಗಿ ಶೈನು ಕೂಡ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಲ್ಲ.
ಹೌದು,
ಸೊ ನೋಡಿ, ಇದನ್ನು ಕೂಡ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಬಿಟ್ಬಿಡೋಣ. ಚೆನ್ನಾಗಿ ಮೆಲ್ಟ್ ಆಗಿದೆ. ಇದೇನು ಆಫ್ ಮಾಡೋದು ಬೇಡಲ್ಲ?
ಆಫ್ ಮಾಡಬೇಕು. ಇವಾಗ ಮೆಲ್ಟ್ ಆಗಿದೆಯಲ್ಲ, ಅದನ್ನು ಆಫ್ ಮಾಡಬೇಕು.
ಹಾಂ, ಓಕೆ. ಸೊ ಇವಾಗ ಗ್ಯಾಸನ್ನು ಆಫ್ ಮಾಡಿದ್ದೀವಿ. ಇದನ್ನು ಕೂಡ ಮೆಲ್ಟ್ ಆಗಿದೆ, ಇದ್ರ ಗ್ಯಾಸು ಕೂಡ ಆಫ್ ಆಗಿದೆ. ಇದಕ್ಕೂ ಕೂಡ ನಾವು ಎಣ್ಣೆ ಹಾಕ್ಬೇಕಾಕ?
ಒಂಚೂರು ಎಣ್ಣೆ ಹಾಕೋಣ.
ಓಕೆ, ನೋಡಿ.
ಯಾವಾಗ ಡೋನಟ್ ನಾವು ಇದರಲ್ಲಿ ಡಿಪ್ ಮಾಡ್ತೀವಲ್ಲ, ಚಾಕ್ಲೇಟು ಗಟ್ಟಿಯಾಗಿ ಹೋಗುತ್ತೆ ಆಮೇಲೆ.
ಹಾಂ ಹಾಂ, ಓಕೆ ಓಕೆ. ಸೊ ನೋಡಿ, ಚಾಕ್ಲೇಟನ್ನು ಗಟ್ಟಿ ಆಗಬಾರ್ದು ನಾವು ಡೀಪ್ ಮಾಡೋ ತನಕ ಅಂಥೇಳಿ ಇದ್ರ ಒಳಗಡೆ ಎಣ್ಣೆ ಹಾಕೋಬೇಕು.
ಹಂಗಾಗಿ
ಆವಾಗ ಚೆನ್ನಾಗಿ ಇದು ಕಂಬೈನ್ ಆಗುತ್ತೆ, ಶೈನ್ ಆಗುತ್ತೆ, ಮತ್ತು ಕನ್ಸಿಸ್ಟೆನ್ಸಿ ಕೂಡ ಇದೇ ಥರ ಉಳ್ಕೊಂಡಿರುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಇಲ್ಲಿ ಎಣ್ಣೆ ಹತ್ರ ಬರೋಣ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ನಾವು ಇವಾಗ ನೋಡಿ ಚೆನ್ನಾಗಿ ಎಣ್ಣೆ ಕಾಯ್ದ ನಂತರ ನಾವು ಮಾಡ್ಕೊಂಡಿರುವಂಥ ಡೋನಟನ್ನು ಇದ್ರ ಒಳಗಡೆ ಹಾಕೊಳ್ಳೋಣ. ಹಾಕೊಂಡ ತಕ್ಷಣ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಮತ್ತು ಇದು ಬಲೂನ್ ಥರ ಟಮ್ ಅಂತ ಉಬ್ಬುತ್ತೆ. ಮನೆಯಲ್ಲಿ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಡೋನಟ್ ಆಗುತ್ತೆ. ಮನೆಯಲ್ಲಿ ಕಿಟಿ ಪಾರ್ಟಿ ಇತ್ತಂದ್ರೂ ನೀವು ಮನೆಯಲ್ಲಿ ಈ ಥರ ಡೋನಟನ್ನು ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಡೋನಟ್ ಮಾಡೋದು ಎಷ್ಟು ಈಸಿ ಇದೆ ಅಂತ. ನೀವು ನಿಮ್ಮ ಮನೆಯಲ್ಲಿ ಡೋನೇಟ್ ಮಾಡ್ತಾ ಇದ್ರೆ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಎಷ್ಟು ರೌಂಡಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಯೂಶ್ವಲಿ ನಾವು ಔಟ್ಸೈಡ್ ತಿಂತೀವಿ, ಅದೇ ಥರ ಬಂದಿದೆ. ಸೊ ಯಾವಾಗಲೂ ನಮ್ಮ ಅಕ್ಕ ಇದನ್ನ ಮನೆಯಲ್ಲಿ ಮಾಡ್ತಾರೆ. ಹಾಗಾಗಿ ಅವ್ರು ಬಂದಾಗ ಈ ರೆಸಿಪಿ ಅವ್ರ ಕಡೆಯಿಂದ ನಾನಿವತ್ತೇ ಮಾಡಿಸ್ತಾ ಇದ್ದೀನಿ. ನಿಮ್ಗೂ ಕೂಡ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪ್ ನಂಬರನ್ನು ಕೊಟ್ಟಿದ್ದೀನಿ. ಅದೇ ಥರ ವಾಟ್ಸಪ್ ಗ್ರೂಪದ್ದು ಲಿಂಕ್ ಕೂಡ ಕೊಟ್ಟಿದ್ದೀನಿ. ಅಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಯಾವುದೇ Wishful Aduge Maneದು ಪ್ರಾಡಕ್ಟ್ಸ್ಗಳು ಬೇಕಾಗಿದ್ದರೆ, ಐಟಮ್ಸ್ಗಳು ಬೇಕಾಗಿದ್ದರೆ, ಅದು ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರದ ಪುಡಿ ಆಗಿರ್ಬೋದು, ಸಾಂಬಾರ್ ಪುಡಿ ಆಗಿರ್ಬೋದು, ಕಡಲೆಬೀಜ ಚಟ್ನಿ ಪುಡಿ ಆಗಿರ್ಬೋದು, ಅಥವಾ ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಅದನ್ನು ಕೂಡ ನೀವು ಆರ್ಡರ್ ಮಾಡ್ಬೋದು. ಅದಕ್ಕೂ ಕೂಡ ವಾಟ್ಸಪ್ ನಂಬರನ್ನು ನಾವು ಕೊಟ್ಟಿದ್ದೀವಿ. ನೋಡಿ, ನಾನು ಇಷ್ಟು ಮಾತಾಡೋಷ್ಟರಲ್ಲಿ ನಮ್ಮ ಡೋನಟ್ ರೆಡಿ ಆಗಿದೆ. ಇವಾಗ ನಮ್ಮ ಅಕ್ಕ ಆ ಡೋನಟನ್ನು ತಕ್ಕೋತಾ ಇದ್ದಾರೆ. ತುಂಬ ಪರ್ಫೆಕ್ಟಾಗಿ ಕಲರ್ ಬಂದಿದೆ. ಮೀಡಿಯಂ ಫ್ಲೇಮಲ್ಲಿನೇ ನಾವು ಕರೆದಿರೋದು. ಮತ್ತು ಇದನ್ನು ಕರಿಯೋಕೆ ತುಂಬ ಹೊತ್ತು ಟೈಮ್ ತಗೊಳಂಗಿಲ್ಲ, ಮಾಡೋಕ್ಕೂ ಕೂಡ ಟೈಮ್ ತಗೊಳ್ಳಲ್ಲ. ಬರೀ ಇದನ್ನು ರೆಸ್ಟ್ ಮಾಡೋಕೆ ಇಡ್ತೀವಿ, ಅಷ್ಟೇ ಟೈಮ್ ಇದನ್ನು ತಗೊಳುತ್ತೆ. ಸೊ ನೋಡಿ, ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಒಂದು 2 ಮಿನಿಟ್ಸಲ್ಲಿ ಒಳಗಡೆನೆ ನಮ್ಮ ಡೋನಟ್ ಕರ್ದು ರೆಡಿಯಾಗಿದೆ. ನೋಡಿ, ಇವಾಗ ತಕ್ಕೊಂಡ ತಕ್ಷಣ ಫ್ಲೇಮ್ ಮಾತ್ರ ಮೀಡಿಯಂ ಫ್ಲೇಮಲ್ಲಿನೇ ಇದೆ. ಅದೇ ಥರ ನಾವು ಮತ್ತೆ ಇದನ್ನ ಡೋನಟನ್ನು ಹಾಕೊಳ್ಳೋಣ. ಅಕಸ್ಮಾತ್ ಇಲ್ಲ ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿದೆ, ತುಂಬಾನೇ ಬೇಗ ಬೈತಾ ಇದೆ ಅಂದಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಎಲ್ಲ ಡೋನಟನ್ನು ನಾವು ಇದೇ ಥರ ಕರ್ಕೊಂಡು ಬರೋಣ. ನೋಡಿ, ಎಲ್ಲ ಡೋನಟ್ ಮಾಡಿ ರೆಡಿಯಾಗಿದೆ. ತೋರಿಸಕ್ಕ ಓಪನ್ ಮಾಡಿ ಹೆಂಗಾಗಿದೆ ಅಂತ ಡೋನಟು.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಉಬ್ಬಿದೆ ನೋಡಿ, ತುಂಬ ಫಳ್ಳಾಗಿದೆ. ಇಲ್ಲಿ ನೀವು ನೋಡ್ಬೋದು ಡೋನಟ್ಟದು ಅಷ್ಟೇ ಸಾಫ್ಟಾಗಿದೆ ನೋಡಿ. ಈ ಥಿಕ್ನೆಸ್ ನೋಡಿ. ಬ್ರೆಡ್ ಎಲ್ಲ ತಿಂತೀವಲ್ಲ ನೀವು, ಬೇಕಂದರೆ ಇದೇ ಥರ ಟೀಯಲ್ಲಿ ಎದ್ದು ಕೂಡ ತಿನ್ಬೋದು, ಅಷ್ಟು ಸಾಫ್ಟಾಗಿದೆ ನೋಡಿ. ಸ್ವಲ್ಪ ಹಸಿ ಉಳ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿದ್ದು ಒಳಗಡೆ ನೆಟ್ ಥರ ಆಗಿದೆ, ಅಷ್ಟು ಚೆನ್ನಾಗಾಗಿದೆ ಇದು. ಸೊ ನೆಕ್ಸ್ಟ್ ಇವಾಗ ಏನು ಮಾಡೋದಕ್ಕ, ಆಮೇಲೆ ಒಳಗಡೆ ಕಟ್ ಮಾಡಿರೋದು ಸಹ ಮಕ್ಕಳಿಗೆ ಈ ಥರ ಕರ್ಕೊಂಡು ಇಟ್ಕೊಂಡಿರೋದು, ಅದನ್ನು ಕೂಡ ಇಲ್ಲಿ ತೋರಿಸಿ ನಿಮಗೆ ಓಪನ್ ಮಾಡಿ. ವಾವ್, ನೋಡಿ ತುಂಬ ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟ್ ಇವಾಗ ನಾವು ನೋಡಿ, ಇವಾಗ ಇಲ್ಲೆಲ್ಲ ನಾವು ಡೆಕೋರೇಷನ್ ಐಟಮನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ ಎಷ್ಟು ಕಲರ್ಫುಲ್ ಆಗಿರುತ್ತೆ ಅಷ್ಟೇ ಕಲರ್ಫುಲ್ ಆಗಿ ನಾವು ಕೂಡ ಹೊರಗಡೆ ಹೋದಾಗ ನೋಡಿಬಿಟ್ಟು ಅಟ್ರಾಕ್ಟ್ ಆಗಿನೇ ತಿಂತೀವಿ. ಸೊ ನೋಡಿ, ಮಕ್ಕಳಿಗೆ ಇಷ್ಟ ಅಂತೇಳಿ ಇಲ್ಲಿ ಜೆಮ್ಸ್ ತೊಗೊಂಡಿದ್ದೀವಿ. ಇಲ್ಲಿ ಇದನ್ನೇನಕ್ಕ ಇದು ಚಾಕ್ಲೇಟ್ ಚಿಪ್ಸನ್ನು ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ಸ್ಪ್ರಿಂಕ್ಲರ್ಸ್ ತೊಗೊಂಡಿದ್ದೀವಿ.
ಚಾಕ್ಲೇಟ್ ಚಿಪ್ಸ್.
ನಿಮ್ಗೆ ಯಾವ ಥರ ಬೇಕು ಸ್ಪ್ರಿಂಕ್ಲರ್ಸ್ ಆ ಥರ ನೀವು ತೊಗೋಬೋದು. ಆಮೇಲೆ ಇಲ್ಲಿ ನೋಡಿ, ನಾವು ಆವಾಗಲೇ ಗ್ಯಾಸನ್ನು ಆಫ್ ಮಾಡಿದ್ರು ಕೂಡ ನಮ್ದು ಇದು ಚಾಕ್ಲೇಟ್ ಇದೇ ಥರ ಇದೆ, ಗಟ್ಟಿಯಾಗಿಲ್ಲ ಒಂದು ಸ್ವಲ್ಪನೂ ಕೂಡ. ಸೊ ಇದನ್ನು ಕೂಡ ತಗೊಂಡಿದ್ದೀವಿ. ಅದರ ಜೊತೆ ನಮ್ಮದು ವೈಟ್ ಚಾಕ್ಲೇಟು ಕೂಡ ಗಟ್ಟಿಯಾಗಿಲ್ಲ, ಅದೇ ಥರ ಇದೆ, ಇಲ್ಲಿ ನೀವು ನೋಡ್ಬೋದು. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದಕ್ಕ?
ನೆಕ್ಸ್ಟ್ ಇವಾಗ ಈ ಡೋನಟ್ ಅನ್ನ ಚಾಕ್ಲೇಟ್ ಸಾಸಲ್ಲಿ ಡಿಪ್ ಮಾಡಬೇಕು.
ಹಾಂ, ಡಿಪ್. ಓಕೆ, ನೋಡಿ ಈ ಥರ ಡಿಪ್ ಮಾಡ್ಕೊಳ್ಳಿ.
ಈ ತರ
ವಾವ್, ಓ ನೋಡಿ, ಹಾಂ
ಡಿಪ್ ಮಾಡಿಕೊಂಡು ಮನೇಲಿ ಸಣ್ಣ ಮಕ್ಕಳಿದ್ರೆ ಈ ತರ
ಹ್ಞೂ ಗಾರ್ನಿಷ್ ಮಾಡೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಈ ಥರ ಗಾರ್ನಿಷನ್ನು ಮಾಡ್ಕೋಬೋದು. ಇವಾಗ ಅದೇ ಥರ ನಾವು ವೈಟ್ ಸಾಸಲ್ಲಿ ಕೂಡ, ವೈಟ್ ಚಾಕ್ಲೇಟಲ್ಲಿ ಕೂಡ ಈ ಥರ ಮಾಡ್ಕೊಂಡಿದ್ದೀವಿ. ಅದ್ರ ಮೇಲೂ ಕೂಡ ಈ ಥರ ಗಾರ್ನಿಷ್ ಮಾಡ್ತಾಯಿದ್ದೀವಿ ನೋಡಿ. ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ವಾವ್, ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಯಾರೂ ಅನ್ನೋದಿಲ್ಲ ಇದು ನೀವು ಮನೇಲಿ ಮಾಡಿದ್ದೀರಂತ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ಒಂದು ತೋರಿಸ್ತೀನಿ. ಇದೆಲ್ಲ ಪರ್ಫೆಕ್ಟ್. ಇದನ್ನು ಸೆಟ್ ಆಗೋಕೆ ಟೈಮ್ ತಗೊಳುತ್ತಲ್ಲ ಅಕ್ಕ, ಇದು ಚಾಕ್ಲೇಟ್ ಗಟ್ಟಿ ಆಗೋಕೆ?
1-2 ನಿಮಿಷ ಅಷ್ಟೇ.
ಹೌದಾ?
ಹೌದು, ಜಾಸ್ತಿ ಟೈಮ್ ತಗೊಳ್ಳಲ್ಲ.
ಜಾಸ್ತಿ ಟೈಮ್ ತಗೊಳ್ಳಲ್ಲ.
ನೀವು ಹೀಗೇನೂ ತಿನ್ಬೋದು ಬಿಸಿ ಬಿಸಿಯಾಗಿ.
ಓ ಓಕೆ. ನಿಮ್ಗೆ ಯಾರಿಗಾದರೆ ಮೆಲ್ಟೆಡ್ ಚಾಕ್ಲೇಟ್ ಯಾರಿಗಾದರೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋರು ಈ ಥರನೂ ಕೂಡ ಡೈರೆಕ್ಟಾಗಿ ಸರ್ವ್ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಎಲ್ಲರೂ ಡೆಕೋರೇಟ್ ಮಾಡಿದ್ದಾರೆ. ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಹೆಣ್ಮಕ್ಳು ಇದನ್ನೆಲ್ಲ ಈ ಥರ ಡೆಕೋರೇಟ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ನೀವು ಕೂಡ ಡೋನಟನ್ನು ಈ ಥರ ಡೆಕೋರೇಟ್ ಮಾಡಿ ಪಾರ್ಟಿಗಳಿಗಲ್ಲಿ ಮಾಡ್ಕೊಂಡು ತಿನ್ಕೋಬೋದು. ಮನೇಲಿ ಬರ್ತ್ಡೇ ಪಾರ್ಟೀಸ್ ಆಗಿರ್ಬೋದು, ಕಿಟ್ಟಿ ಪಾರ್ಟಿ ಆಗಿರ್ಬೋದು, ಮನೇಲಿ ಈ ಥರ ನಾವು ಡೋನಟನ್ನು ಮಾಡಿಕೊಂಡು ತಿನ್ಕೋಬೋದು. ಅಕ್ಕ, ಇದನ್ನು ಕಟ್ ಮಾಡಿ ತೋರ್ಸೋಣ, ಇದನ್ನು ಕಟ್ ಮಾಡಿ ತೋರ್ಸೋಣ.
ಓಕೆ,
ನೋಡಿ, ವಾವ್, ಇದು ಇನ್ನೂ ಮೆಲ್ಟ್ ಆಗಿದ್ರೂ ಚೆನ್ನಾಗತ್ತೈತೆ ನೋಡಿ. ಈ ಥರ ಡೋನಟನ್ನು ಇಲ್ಲಿ ನಮ್ಮ ಅಕ್ಕನ ಮಗಳಿದ್ದಾಳೆ ಕವಿತಾ, ಅವಳು ತಿಂದ್ಬಿಟ್ಟು ಹೇಳ್ತಾಳೆ. ನೋಡು ಕವಿತಾ, ಹೇಗಾಗೈತಿ?
ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ ಇದೆ.
ಚಾಕ್ಲೇಟ್ ಮೇಲ್ಗಡೆ ಮೆಲ್ಟ್ ಆಗಿರೋದು
ಸಖತ್ತಾಗಿ ಟೇಸ್ಟ್ ಬರ್ತದೆ.
ತುಂಬ ಚೆನ್ನಾಗಾಗಿದೆ ಅಲ್ಲ?
ಹೌದು.
ನೀವು ಕೂಡ ಡೋನಟನ್ನು ಮನೆಯಲ್ಲಿ ಈ ಥರ ಮಾಡಿ ಹೇಗೆ ಅನ್ನಿಸ್ತು ರೆಸಿಪಿ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.